ಹಲೋ ಎವ್ರಿವನ್, ಇವತ್ತು ಹೋಳಿ ಹುಣ್ಣಿಮೆ ನೋಡ್ರಿ. ಎಲ್ಲರಿಗೆ ಹ್ಯಾಪಿ ಹೋಲಿ. ಇವತ್ತು ನೋಡ್ರಿ, ನಮ್ಮ ಮನೆಯವರು ಅಂಗಡಿ ತೆಗಿಯಂಗಿಲ್ಲ ರೀ. ನಮ್ದು ಅಂಗಡಿ ಇದೆಯಲ್ಲ, ಬಣ್ಣದ ಹಬ್ಬ ಐತಲ್ಲ ರೀ, ಹಿಂಗಾಗಿ ಅಂಗಡಿ ಕ್ಲೋಸ್ ಮಾಡಿರ್ತಾರೆ. ಸುಮ್ಮನೆ ಮನೇಲಿ ಟೈಮ್ ಪಾಸ್ ಆಗಂಗಿಲ್ಲ, ಹಿಂಗಾಗಿ ಮನೆ ದೇವ್ರಿಗಾದರೂ ಹೋಗಿ ಬಂದ್ರಾಯ್ತು ಅಂತಂದು ಪ್ಲಾನ್ ಮಾಡೀವಿ ನೋಡ್ರಿ. ಹಿಂಗಾಗಿ ಬೆಳಗ್ಗೆ ಜಲ್ದಿ ಎದ್ದು ಎಲ್ಲ ಕೆಲಸ ಮಾಡ್ಕೊಳಕತ್ತೀನಿ ನೋಡ್ರಿ. ನಾನು ಏನೇ ಮಿಸ್ ಮಾಡಿದ್ರು ಇದು ರಂಗೋಲಿ ಹಾಕೋದು, ಬೆಳಗ್ಗೆ ಎಲ್ಲೇ ಊರಿಗೆ ಹೋಗ್ಲಿ ರೀ, ಮನೇನ ಕೆಲಸ ಫಸ್ಟ್ ಆಗ್ಬೇಕು ನೋಡ್ರಿ ನನಗೆ. ಹಂಗೆ ಮಾತ್ರ ಕೆಲಸ ಎಲ್ಲಿಂದಲ್ಲೇ ಬಿಟ್ಟು ಹೋಗಂಗಿಲ್ಲ ರೀ ನಾನು. ಹೋಳಿ ಹುಣ್ಣಿಮೆ ಇರೋ ಸಲುವಾಗಿ ನೋಡ್ರಿ, ಇವತ್ತು ಹೆಂಗೂ ಕಲರ್ ಕಲರ್ ರಂಗೋಲಿ ಹಾಕಿದ್ರಾಯ್ತು ಅಂತಂದು, ಯಾಕಂದರೆ ಕಲರ್ಫುಲ್ಲಾಗಿ ಕಾಣಬೇಕಲ್ಲ ರೀ. ಹಾಗಾಗಿ ಎಲ್ಲ ಕಲರ್ಸ್ ಹಾಕಿ ರಂಗೋಲಿ ಹಾಕಿ ನೋಡ್ರಿ. ಮತ್ತು ಹಂಗೆ ಟಿಫಿನ್ನು ಮಾಡ್ಕೊಂಡು ಹೋದ್ರಾಯ್ತು ಅಂತಂದು ಟಿಫಿನ್ ಮಾಡ್ಕೊಳಕತ್ತೀನಿ ರೀ. ಸ್ವಲ್ಪ ಬಾಂಬೆ ರವಾದ ಉಪ್ಪಿಟ್ಟು ಮಾಡಿದ್ರಾಯ್ತು, ಸ್ವಲ್ಪ ಜಲ್ದಿ ಆಗುತ್ತಲ್ಲ ರೀ. ಆಮೇಲೆ ಆರಿದ್ರೂ ತಿನ್ಬೋದು, ಏನು ಚೆನ್ನಾಗಿರ್ತದ, ಮಾಡ್ಕೊಂಡು ಹೋದ್ರಾಯ್ತು ಅಂತಂದು ಉಪ್ಪಿಟ್ಟು ಮಾಡಕತ್ತೀನಿ ನೋಡ್ರಿ. ಉಪ್ಪಿಟ್ಟು ಮಾಡಿಕೊಂಡು ಈಗ ಪಟ ಪಟ ಅಂತ ರೆಡಿ ಆದ ರೀ ಜಲ್ದಿ, ಮತ್ತು ಬಿಸಿಲಾಗ್ಬಿಡ್ತದ, ಜಲ್ದಿ ಹೋದ್ರಾಯ್ತು ಅಂತಂದು ಎಲ್ಲ ಉಪ್ಪಿಟ್ಟು ಆಯ್ತು ರೀ. ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಸ್ಟಾರ್ಟ್ ಆಯ್ತು ನೋಡ್ರಿ. ಬೆಳಗ್ಗೆ 6, 6:30 ಇನ್ನೂ ಆಗ್ಯದೇ ಇಲ್ಲ ನೋಡ್ರಿ, ನೋಡಿಲ್ಲ ಟೈಮ್ ನಾನು. ಇನ್ನೂ ಸೂರ್ಯ ಹುಟ್ಟಕತ್ತ ನೋಡ್ರಿ. ಜರ್ನಿ ಸ್ಟಾರ್ಟ್ ಆಯ್ತು ರೀ ನಮ್ಮದು. ಮತ್ತು ಮಧ್ಯ ಪೆಟ್ರೋಲ್ ಬಂಕ್ ಕಾಣಿಸಿತ್ತು, ಮತ್ತು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಟ್ರಾಯ್ತು ಅಂತಂದು ಮತ್ತೆ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು ನೋಡ್ರಿ. ನೋಡ್ರಿ, ಆ ಕಡೆ ಈ ಕಡೆ ಫುಲ್ಲು ಹೊಲಗಳ ರೀ, ಖಾಲಿ ರೋಡ್ ಏನು ಇಲ್ಲೇ ಇಲ್ಲ. ದಾರಿಯಲ್ಲಿ ಒಂದು ಕನಕಾಂಬ್ರಿ ತೋಟ ಸಿಕ್ಕಿತ್ತು ನೋಡ್ರಿ, ಬಿಟ್ಟು ಹೋಗಕ್ಕೆ ಮನಸ್ಸೇ ಆಗಲಿಲ್ಲ. ಅವರು ರೈತರು ಇದ್ದರು ರೀ ಅಲ್ಲೇ, ಹಂಗೆ ಇಳಿದು ಮತ್ತೆ ವಿಡಿಯೋ ಫೋಟೋಸ್ ಎಲ್ಲ ತಗೊಂಡಿವಿ ರೀ. ಅವರು ಏನು ಅನ್ನಲಿಲ್ಲ, ಹಂಗೆ ಸುಮ್ಮನೆ ಒಂದು 5-10 ನಿಮಿಷ ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡಿದೆ ರೀ ಹೊಲದಲ್ಲಿ. ಮತ್ತು ಅದ್ರ ಎದುರುಗಡೆ ಇದು ಉಳ್ಳಾಗಡ್ಡಿದು ಹೊಲ ಇತ್ತು ರೀ. ಉಳ್ಳಾಗಡ್ಡಿನ ಬೀಜಕ್ಕೆ ಬಿಟ್ಟಾರ್ರಿ ಅವರು. ಅದು ನೋಡಿದ್ರೆ ಏನಪ್ಪ ಯಾವುದೋ ದೇಶದ ಹೂವು ಏನಪ್ಪ ಅನಿಸ್ತದ ರೀ, ಅಷ್ಟು ಚಂದ. ಇದು ವಿಡಿಯೋದಾಗ ಹೆಂಗೆ ಬಂದದೇನೋ ಗೊತ್ತಿಲ್ಲ ರೀ, ಆದ್ರೆ ರಿಯಲ್ ನೋಡೋಕಂದ್ರೆ ಯಪ್ಪ ಅದು ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ರೀ. ಅದರಿಂದ ಮತ್ತು ಸ್ವೀಟ್ ಕಾರ್ನೂ ಇತ್ತು ರೀ. ಮತ್ತು ಫೋಟೋ ತೆಕ್ಕೊಂಡು ಬಂದೆ ರೀ ನಾನು. ಹಂಗೆ ಒಂಚೂರು ವಿಡಿಯೋನೂ ಮಾಡ್ಕೊಂಡ್ವಿ. ಭಾಳ ಖುಷಿ ಅಂದ್ರೆ ಖುಷಿ ಆಯ್ತು ನೋಡ್ರಿ ಇದು ಉಳ್ಳಾಗಡ್ಡಿದು ಹೂವು ನೋಡಿ. ಮತ್ತು ಮುಂದೆ ಹೋದ್ವಿ ರೀ, ಸ್ವಲ್ಪ ಮುಂದೆ ಹೋದರೆ ಮತ್ತು ಸಜ್ಜಿದು ಹೊಲ ಬಂತು ರೀ. ಆ ಸಜ್ಜಿ ಹೊಲದಲ್ಲೂ ಇಳಿದೆ ನೋಡ್ರಿ ನಾನು, ಇಳ್ದು ಅಲ್ಲಿನೂ ಫೋಟೋ ತೆಕ್ಕೊಂಡೆ. ಆಮೇಲೆ ವಿಡಿಯೋ ಮಾಡಿದ್ರು ನಮ್ಮ ಮನೆಯವರು, ಫೋಟೋ ತೆಗೆದ್ರು, ಖುಷಿ ಆಯಿತು ನೋಡ್ರಿ ನನಗೆ.
ನಿಮ್ಗೆ ಆಶ್ಚರ್ಯ ಆಗ್ಬೋದು ರೀ, ಏನಪ್ಪ ಸಜ್ಜಿ ಹೊಲದಲ್ಲಿನೂ ಫೋಟೋ ತೆಕ್ಕೊಂಡಾರಲ್ಲ ಇವರು ಅಂತಂದು. ಇಲ್ಲ ರೀ, ನನಗೆ ಖುಷಿ ನೋಡ್ರಿ, ಹೊಲ ಅಂದ್ರೇ ಖುಷಿ. ಹಂಗೆ ನೋಡ್ರಿ, ಅಲ್ಲಿಂದ ಹೋಗ್ತಾ ಹೋಗ್ತಾ ನಾವು ಹೋಗೋ ಪ್ಲೇಸ್ ಬಂತು ನೋಡ್ರಿ. ನಾವು ಹೋಗಿದ್ದು ಪ್ಲೇಸ್ ನೋಡ್ರಿ, ನಮ್ಮ ಮನೆ ದೇವರು ರೀ, ಆಂಧ್ರ ಬರ್ತದ್ರಿ. ಆಂಧ್ರದಲ್ಲಿ ಉರ್ಕುಂದಿ ಈರಣ್ಣ ಅಂದರೆ ಭಾಳ ಫೇಮಸ್ ರೀ. ನಮ್ಮ ಕಡೆಯವ್ರಿಗೆಲ್ಲ ಗೊತ್ತು ಈ ದೇವ್ರ ಮಹಿಮೆ. ಭಾಳ ಪವರ್ಫುಲ್ ಅಂದರೆ ಪವರ್ಫುಲ್ಲು ನೋಡ್ರಿ ಈ ದೇವರು. ಹಿಂಗಾಗಿ ಈ ದೇವ್ರಿಗೆ ಭಾಳ ಜನ ನಡ್ಕೊತಾರ ನೋಡ್ರಿ ಉರ್ಕುಂದಿ ಈರಣ್ಣಗ. ಅಲ್ಲಿಂದ ದೇವ್ರ ದರ್ಶನ, ಅಲ್ಲಿ ಒಳಗಡೆ ಎಲ್ಲ ವಿಡಿಯೋ ಅಲೋ ಇಲ್ಲ ರೀ. ಹಿಂಗಾಗಿ ಹೊರಗಡೆನೇ ಒಂಚೂರು ಸುಮ್ಮನೆ ಗೋಪುರ ಹೊಸ್ದಾಗಿ ಆಗ್ಯದ ರೀ ಇದು, ತೋರಿಸಿದ್ರಾಯ್ತು ಅಂತಂದು ವಿಡಿಯೋ ಮಾಡಿದೆ ನೋಡ್ರಿ. ಮತ್ತು ಅಲ್ಲಿಂದ ಟಿಫಿನ್ ಮಾಡ್ಕೋಬೇಕಲ್ರಿ, ಮತ್ತು ವಾಪಸ್ ಹೋಗಕತ್ತೀವಿ ನೋಡ್ರಿ. ಈಗ ಇಲ್ಲೇ ಒಂದು ಹೊಲದಲ್ಲಿ ಒಂದು ಕಟ್ಟೆ ಟೈಪ್ ಮಾಡ್ಯಾರ ರೀ, ಗಿಡ ಇದೆ ರೀ, ಚೆನ್ನಾಗಿತ್ತು ಇಲ್ಲೇ ಪ್ಲೇಸು. ಮತ್ತು ಇಲ್ಲೇ ಟಿಫಿನ್ ಮಾಡಿದ್ವಿ ನೋಡ್ರಿ. ಎಲ್ಲ ತಣ್ಣಗಾಗಿತ್ತು ರೀ ಉಪ್ಪಿಟ್ಟು, ಆದರೂ ಭಾಳ ಟೇಸ್ಟ್ ಇತ್ತು ನೋಡ್ರಿ. ಜಾಸ್ತಿ ಆಯಿತು, ಮತ್ತೇನು ಮಾಡ್ಬೇಕಪ್ಪ ಅಂತಂದು ನೋಡಿ ಯೋಚನೆ ಮಾಡ್ಕೊತ ಕುಂತಿದ್ವಿ ರೀ. ಒಬ್ಬರು ಕುರಿ ಕಾಯೋರು ಹೊಂಟಿದ್ರು, ಕೇಳಿದ್ವಿ ಅವರಿಗೆ, ಆಯಿತು ತಿಂತೀನಿ ಅಂದರಿ. ಮತ್ತು ಅವರಿಗೆ ಕೊಟ್ಟು ಮತ್ತೆ ಮುಂದೆ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು ನೋಡ್ರಿ. ದಾರಿಲಿ ನೋಡ್ರಿ ಏನಾದರೂ ಜ್ಯೂಸ್ ಕುಡಿಬೇಕು ಅನ್ಕೊಂಡ್ವಿ. ಕಬ್ಬಿಂದು ಜ್ಯೂಸು ಭಾಳ ಕಡೆ ಸಿಗ್ತಾವ್ರಿ ಇಲ್ಲೇ ದಾರಿಯಲ್ಲಿ. ಮತ್ತು ಒಂದು ಜ್ಯೂಸ್ ಬ್ರೇಕ್ ತೊಗೊಂಡು ಜ್ಯೂಸ್ ಕುಡಿದು ಮತ್ತೆ ನಮ್ಮದು ಮುಂದೆ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೊಂಟೀವಿ ನೋಡ್ರಿ. ಮತ್ತು ಎಲ್ಲಿಗೆ ಹೋಗ್ತೀವಿ ಏನಂತ ನಿಮಗೆ ಗೊತ್ತಾಗ್ತದ, ಹಾಗೆ ಫಾಲೋ ಮಾಡಿರಿ. ಬಿಸಿಲು ನೋಡ್ರಿ, 9 ಗಂಟೆ ಆಯಿತು ನೋಡ್ರಿ. ಫುಲ್ಲು ಬಿಸಿಲು ಅಂದರೆ ಅಷ್ಟು ಬಿಸಿಲಿತ್ತು ನೋಡ್ರಿ. ಡೈಲಿ ಮನೇಲಿ ಇರ್ತೀವಿ, ನಮಗೆ ಗೊತ್ತಾಗಲ್ಲ ರೀ. ಇವತ್ತು ಗೊತ್ತಾಗ್ಯದ ನೋಡ್ರಿ ನನಗೆ ಬಿಸಿಲು. ಹೊರಗೆ ಬರಂಗೇ ಇಲ್ಲ ಈ ಟೈಮಲ್ಲಿ, ಒಳಗೇ ಇರ್ತೀವಿ ನೋಡ್ರಿ. ನಾವು ಎಲ್ಲಿಗೆ ಬಂದೀವಿ ಅಂತ ನಿಮ್ಗೆ ಆಲ್ಮೋಸ್ಟ್ ಆಲ್ ಕೆಲವೊಬ್ರಿಗೆ ಗೊತ್ತಾಗಿರ್ಬೋದು, ಎಲ್ಲಿಗೆ ಹೋಗ್ಯಾರ ಇವರು ಅಂತಂದು. ನಾವು ನೋಡ್ರಿ ಮಂತ್ರಾಲಯಕ್ಕೆ ಬಂದೀವಿ. ನಾವು ಮಂತ್ರಾಲಯಕ್ಕೂ ಭಾಳ ನಡ್ಕೊಂತೀವಿ ನೋಡ್ರಿ. ಆಲ್ಮೋಸ್ಟ್ ಆಲ್ ವರ್ಷದಲ್ಲಿ ಒಂದು 8ರಿಂದ 10 ಸತಿ ಹೋಗೇ ಹೋಗ್ತೀವಿ ರೀ ನಾವು ಮಂತ್ರಾಲಯಕ್ಕೆ. ಯಾವಾಗ ಯಾವಾಗ ಖಾಲಿ ಇರ್ತೀವಿ ಮತ್ತು ಏನಾದರೂ ನಮ್ಮದು ವಿಶೇಷ ಇದ್ದರೆ ಮನೆಯಲ್ಲಿ, ಹಿಂಗಾಗಿ ಹೋಗ್ತಾ ಇರ್ತೀವಿ ರೀ ಮಂತ್ರಾಲಯಕ್ಕೆ. ಹತ್ತಿರ ಆಗುತ್ತಲ್ರಿ ನಮ್ಗೆ, ಬೈಕ್ ಮೇಲೆ ಬಂದುಬಿಡ್ತೀವಿ ನಾವು. ಏನು ದರ್ಶನನೂ ಜಲ್ದಿ ಆಯಿತು ನೋಡ್ರಿ, ಭಾಳ ಗದ್ದಲ ಇದ್ದಿದ್ದಿಲ್ಲ, ಜಲ್ದಿ ಆಯಿತು. ಹಂಗೆ ಹಿಂದ್ಗಡೆ ಒಂದು ಮ್ಯೂಸಿಯಂ ಇದೆ ರೀ, ಅಲ್ಲಿನೂ ಹೋಗಿ ನೋಡ್ಕೊಂಬಂದೀವಿ ರೀ. ಅಲ್ಲೇನು ವಿಡಿಯೋ ಫೋಟೋ ಏನು ಅಲವ್ ಇಲ್ಲ ರೀ, ಎಲ್ಲ ಹೊರಗೆ ಇಟ್ಟು ಹೋಗ್ಬೇಕು ಮೊಬೈಲೆಲ್ಲ. ಆದ್ರೂ ಟೈಮ್ ಪಾಸ್ ಏನೇ ಆಗವಲ್ದು ರೀ, ಎಲ್ಲ ಜಲ್ದಿ ಜಲ್ದಿ ಆಗ್ಬಿಡ್ತೀರಿ. ಮತ್ತೇನು ಮಾಡ್ಬೇಕಪ್ಪ ಅಂತಂದು ಅಲ್ಲೆಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಟೈಮ್ ಪಾಸ್ ಮಾಡಿದೀವಿ ರೀ. ಆಮೇಲೆ ಪ್ರಸಾದ ಊಟ ಮಾಡಬೇಕು ಅಂತಂದು ಮತ್ತೆ ಪ್ರಸಾದ ಊಟ ಮಾಡಬೇಕಂತ ಹೋದಿವಿ ರೀ. ಅಲ್ಲೊಂಚೂರು ಗದ್ದಲ ಇತ್ತು ಅಷ್ಟೇ ಒಳಗಡೆ. ಆಮೇಲೆ ಏನಿಲ್ಲ ರೀ, ಜಲ್ದಿ ಒಂದು ಅರ್ಧ ಗಂಟೆದಲ್ಲಿ ಮುಗೀತು. ಪ್ರಸಾದ ಊಟ ಮಾತ್ರ ಭಾಳ ಚೆನ್ನಾಗಿತ್ತು ನೋಡ್ರಿ. ಇವತ್ತೇನು ಹುಣ್ಣಿಮೆ ವಿಶೇಷ ಏನ್ರಿ, ಪಾಯಸ ಇತ್ತು ಇವತ್ತು. ಆಮೇಲೆ ಒಂಥರ ಕಡಿ ಏನೋ ಮಾಡಿದ್ರು ರೀ. ಆಮೇಲೆ ಮೊಸರನ್ನ ಇತ್ತು ರೀ, ಸಾರು. ಪ್ರಸಾದ ಮಾತ್ರ ಸೂಪರ್ ಅಂದರೆ ಸೂಪರ್ ಇತ್ತು ನೋಡ್ರಿ. ಯಾರಾದರೂ ಮಂತ್ರಾಲಯಕ್ಕೆ ಹೋದರೆ ಪ್ರಸಾದ ಮಾತ್ರ ಮಿಸ್ ಮಾಡಬೇಡ್ರಿ.
ನಾವಷ್ಟೇ ಅಲ್ಲ ರೀ, ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೂ ನಾವು ಮಂತ್ರಾಲಯಕ್ಕೆ ಆಲ್ಮೋಸ್ಟ್ ಆಲ್ ಕರ್ಕೊಂಡು ಹೋಗೇ ಹೋಗ್ತೀವಿ ರೀ. ಅವ್ರಿಗೇನೋ ಇಷ್ಟ ರೀ, ಫಸ್ಟ್ ಅಲ್ಲಿಗೆ ಹೋಗಮಂತಾರ. ಹಂಗೆ ವಾಪಸ್ ಬರ್ತಾ ಅಭಯಾಂಜನೇಯ ಅಂತ ಗುಡಿ ಸಿಗ್ತದೆ ರೀ ಆಂಜನೇಯಂದು. ಇಷ್ಟು ತಂಪಿದೆ ರೀ ಆ ಗುಡಿ, AC ಹಚ್ಚಿದ್ರೂ ಬರಲ್ಲ ನೋಡ್ರಿ ಆ ತಂಪು. ಅಷ್ಟು ತಣ್ಣಗಂದರೆ ತಣ್ಣಗ ನೋಡ್ರಿ. ಯಾರಾದರೂ ಹೋಗಿಲ್ಲ ಅಂದರೆ ಬರ್ತಾ ದಾರಿಯಲ್ಲಿ ಸಿಗುತ್ತೆ ನೋಡ್ರಿ, ಮಿಸ್ ಮಾಡಬೇಡ್ರಿ. ನೋಡ್ರಿ, ಇಲ್ಲೇ ಎಲ್ಲ ದರ್ಶನ ಮುಗೀತು ರೀ. ವಾಪಸ್ ರಾಯಚೂರಿಗೆ ಹೊಂಟಿವಿ ನೋಡ್ರಿ. ಇಲ್ಲೇ ಬ್ರಿಡ್ಜ್ ಹತ್ರ ನೋಡ್ರಿ, ನಿಮ್ಗೆ ಜ್ಯೂಸ್ ಸೆಂಟ್ರ್ ಭಾಳ ಸಿಗ್ತಾವೆ ಕಬ್ಬಿಂದು. ಹಿಂಗಾಗಿ ನಾವು 2-3 ಸತಿ ಕುಡಿತೀವಿ ನೋಡ್ರಿ ಯಾವಾಗಲೂ ಬಂದರು ಈ ರೂಟಲ್ಲಿ ಬಂದರೆ. ಯಾಕಂದರೆ ಹಿಂದನೇ ಹೊಲ ಇರ್ತದೆ ರೀ ಕಬ್ಬಿಂದು, ಹಂಗೆ ಕಡ್ಕೊಂಡು ಬಂದು ಹಂಗೆ ಮಾಡ್ತಾರೆ ರೀ. ಫ್ರೆಶ್ ಇರ್ತದೆ ಜ್ಯೂಸು, ಆಮೇಲೆ ಟೇಸ್ಟೂ ಚೆನ್ನಾಗಿರ್ತದೆ ನೋಡ್ರಿ. ಯಾರು ಬಂದರೂ ಮಿಸ್ ಮಾಡಬೇಡ್ರಿ, ಕುಡ್ದೋಗ್ರಿ. ಭಾಳ ಅಂದ್ರೆ ಭಾಳ ಅಂಗಡಿ ಇದ್ದಾವೆ ನೋಡ್ರಿ. ಇಲ್ಲೇ ನೋಡ್ರಿ ಚೇರನ್ನು ಇಟ್ಟಿರ್ತಾರೆ ಅವರು, ಆರಾಮ್ ನಿಧಾನ ಕುಂತು ಆರಾಮ್ ನಿಧಾನ ಕುಡಿಬೋದ್ರಿ, ಏನು ಅರ್ಜೆಂಟ್ ಇರಲ್ಲ. ಸ್ವಲ್ಪ ಹೊತ್ತು ಆರಾಮ್ ರೆಸ್ಟನ್ನು ಮಾಡ್ಬೋದು ನೀವು. ಆಮೇಲೆ ಮೇಲೆ ಬಿಸಿಲೂ ಬರಲ್ಲ ರೀ, ಟೆಂಟ್ ಟೈಪ್ ಹಾಕಿರ್ತಾರೆ ಅವರು. ನಿಧಾನ ಕುಂತು ನಿಧಾನ ಕುಡಿದು ಹೋಗ್ಬೋದು ನೋಡ್ರಿ. ಏನು ಅರ್ಜೆಂಟ್ ಅರ್ಜೆಂಟ್ ಅಂತ ಏನಿರಲ್ಲ, ಬಿಸಿಲಿರ್ತದಲ್ಲ ರೀ, ಆರಾಮ್ ಟೈಮ್ ಪಾಸೂ ಆಗುತ್ತೆ ನೋಡ್ರಿ ಇಲ್ಲೇ. ಮತ್ತು ಮನೆ ಕಡೆಗೆ ಹೊಂಟಿವಿ ನೋಡ್ರಿ. ನೋಡ್ರಿ ಎಷ್ಟೈತೆ ಬಿಸಿಲು, ಎಷ್ಟು ಬಿಸಿಲಿದ್ರು ನಾವು ರಾಯಚೂರವ್ರು ಅಂಜಂಗಿಲ್ಲ ನೋಡ್ರಿ. ಎಷ್ಟನ ಬಿಸಿಲಿರಲಿ ಹಂಗೆ ಅಡ್ಡಾಡ್ತೀವಿ ನೋಡ್ರಿ. ಡೈಲಿ ಹೊರಗೆ ಹೋಗ್ಲಾರ್ದವ್ರಿಗೆ ಒಂದೇ ನಮ್ಗೆ ಬಿಸಿಲು ಬಿಸಿಲು ಅನ್ನಿಸ್ತದ, ಆದ್ರೂ ಅಡ್ಜಸ್ಟ್ ಮಾಡ್ಕೊತೀವಿ ನೋಡ್ರಿ ನಾವು. ಬಂತು ನೋಡ್ರಿ ತುಂಗಭದ್ರಾ ನದಿ. ನೋಡ್ರಿ ಸಾಯಂಕಾಲ ಅಡುಗೆ ಕೆಲಸ ಸ್ಟಾರ್ಟ್ ಆಯ್ತು ರೀ. ಮನೇಲಿದ್ದರೆ ಬೆಳಗ್ಗೆನೇ ಹೋಳ್ಗೆ ಮಾಡ್ತಿದ್ದೆ ರೀ ನಾನು. ಹೋಳಿ ಹುಣ್ಣಿಮೆ ಕಂಪಲ್ಸರಿ ನಮ್ಮ ಕಡೆ ಎಲ್ಲರೂ ಹೋಳ್ಗೆ ಮಾಡೇ ಮಾಡ್ತಾರೆ ನೋಡ್ರಿ. ಹಿಂಗಾಗಿ ರಾತ್ರಿ ಆದರೂ ಮಾಡಿದ್ರಾಯ್ತು ಅಂತಂದು ಹೋಳ್ಗೆ ಮಾಡಕತ್ತೀನಿ ನೋಡ್ರಿ ನಾನು. ಈ ಕಡೆ ಬೇಳೆ ಕುದಿಯೋಕೆ ಇಟ್ಟೀನಿ ರೀ. ಮತ್ತು ಈ ಕಡೆ ಎಲ್ಲ ಅಕ್ಕಿ ಎಲ್ಲ ತೊಳೆದು ಅನ್ನಕ್ಕೆ ರೆಡಿ ಮಾಡಿದ್ದೆ ರೀ. ಒಂದು ಕಡೆ ಈ ಕಡೆ ಎಲ್ಲ ಬದ್ನೆಕಾಯಿ ಎಲ್ಲ ಹೆಚ್ಚಿಟ್ಕೊಳಕತ್ತೀನಿ ರೀ ಪಲ್ಯ ಮಾಡಕ್ಕಂತ. ಮೂರು ಒಲೆ ಐತಲ್ರಿ, ಹಿಂಗಾಗಿ ಕೆಲಸ ಫಾಸ್ಟ್ ಫಾಸ್ಟ್ ಆಗುತ್ತೆ ರೀ ನನಗೆ. ಆಮೇಲೆ ಹಪ್ಪಳ ಸಂಡಿಗೆ ಎಲ್ಲ ಕರಿಬೇಕು ಅಂತಂದು ಈ ಕಡೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಅನ್ನ ಆ ಕಡೆ ಟ್ರಾನ್ಸ್ಫರ್ ಮಾಡಿದೆ ಈಗ ಆ ಒಲೆಗೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ ರೀ, ಕರ್ದಿದ್ದ ಎಣ್ಣೆ ಎರಡೆರಡು ಮೂರು ಮೂರು ಸಲ ಕರಿಬಾಡ್ರಿ, ಅದೆಲ್ಲ ವಿಷ ಬಿಡ್ತದ ಅಂತಂದು. ಹಿಂಗಾಗಿ ನಾನು ಕರಿಯೋ ಐಟಮ್ ಏನಿದ್ರು ನೋಡ್ರಿ ಮೊದಲು ಕರ್ಕೊಂಬಿಡ್ತೀನಿ ರೀ ನಾನು. ಏನಾದರೂ ಹಪ್ಪಳ ಸಂಡಿಗೆ ಏನೇ ಇರಲಿ ರೀ, ಅದು ಫಸ್ಟ್ ಕರ್ದಿಟ್ಕೊಂಡ್ಬಿಡ್ತೀನಿ ರೀ. ಕರ್ದಿಟ್ಕೊಂಡು ಆಮೇಲೆ ಅದು ಎಣ್ಣೆಗೆ ಉಳಿತದಲ್ರಿ, ಅದನ್ನೇ ನಾನು ಮತ್ತೆ ಎತ್ತಿ ಇಟ್ಕೊಳಂಗಿಲ್ಲ ರೀ ನಾನು. ಹೆಂಗೋ ಹಚ್ಚಿರ್ತೀನಲ್ರಿ, ಅದು ಅಷ್ಟೊತ್ತಿಗೆ ಕಾಯಿ ಪಲ್ಯ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ರೀ ರೆಡಿ. ಹಿಂಗಾಗಿ ಅದೇ ಎಣ್ಣೆಯಲ್ಲಿ ಬದ್ನೆಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ. ಹಿಂಗಾಗಿ ಕರ್ದಿದ್ದ ಎಣ್ಣೆ ನಮ್ಮ ಮನ್ಯಾಗ ಉಳಿಯಂಗೇ ಇಲ್ಲ ನೋಡ್ರಿ. ನಾನು ಫಸ್ಟ್ ಆಫ್ ಆಲ್ ನಾನು ಕರಿಯೋಕೆ ಎಣ್ಣೆ ಜಾಸ್ತಿ ಹಾಕೋದೇ ಇಲ್ಲ ಒಂದು ರೀ.
ಆಮೇಲೆ ಅದು ಸ್ವಲ್ಪ ಎಣ್ಣೆ ಇರ್ತೈತೆ ರೀ, ಅದ್ರಾಗೆ ಪಲ್ಯಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೈತೆ ರೀ. ಒಂದು ಕಣ್ಣು ಅಳತಿಲೆ ಹಾಕಿರ್ತೀನಿ ರೀ ಎಣ್ಣೆ, ನಾನು ಜಾಸ್ತಿ ಹಾಕಂಗಿಲ್ಲ. ಯಾಕಂದ್ರೆ ಮತ್ತೆ ಅದನ್ನು ಉಳಿಸ್ಕೋಬೇಕಲ್ರಿ, ಈ ಕಡೆ ಚೆಲ್ಲೋಕ್ಕೂ ಆಗಂಗಿಲ್ಲ, ಈ ಕಡೆ ತಿನ್ನೋಕ್ಕೂ ಆಗಂಗಿಲ್ಲ ರೀ. ಸುಮ್ಮನೆ ನಮ್ಮದು ಹೆಲ್ತ್ ಕೆಟ್ಟೋಗ್ತದ ಸುಮ್ಮನೆ ಯಾಕಂತಂದು ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ, ಅಷ್ಟ್ರಾಗೆ ಅಡ್ಜಸ್ಟ್ ಮಾಡ್ತೀನಿ ನೋಡಿರಿ. ಇನ್ನು ಬೇಕಿದ್ರೆ ಹೆಚ್ಚಿಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಹೊರತು ಕರಿಯಕ್ಕೆ ಮಾತ್ರ ನಾನು ಜಾಸ್ತಿ ಹಾಕಲ್ಲ ನೋಡಿರಿ. ನೋಡಿರಿ, ನಮ್ಮ ಬದನೆಕಾಯಿ ಪಲ್ಯನೂ ರೆಡಿ ಆಯ್ತು ನೋಡಿರಿ. ಅಷ್ಟೇ ಎಣ್ಣೆಯಲ್ಲಿನೇ ಎಲ್ಲ ರೆಡಿ ಆಯ್ತು ನೋಡಿರಿ ಪಲ್ಯ. ಆಮೇಲೆ ಈ ಕಡೆ ಸಾರಿಗೆಲ್ಲ ಹುರ್ಕೊಳಕತ್ತೀನಿ ನೋಡಿರಿ. ಕೊಬ್ಬರಿ, ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹುರಿದು ಹಾಕ್ತೀನಿ ರೀ ನಾನು. ಜಾಸ್ತಿ ಏನು ಮಸಾಲೆ ಹಾಕಂಗಿಲ್ಲ ರೀ ಸಾರಿಗೆ. ಡೈಲಿ ನಾನು ಮಸಾಲೆ ಬಳಸೋದನ್ನು ಕಡಿಮೆ ರೀ, ಯಾವಾಗಲಾದ್ರೂ ಒಂದ್ಸಲ ಹಾಕ್ತೀನಿ ರೀ. ಹಿಂಗಾಗಿ ಸಾರಿಗೆಲ್ಲ ಹುರ್ಕೊಳಕತ್ತೀನಿ ನೋಡಿರಿ. ಇವಾಗ ಹೋಳ್ಗಿಗೆಲ್ಲ ರೆಡಿ ಮಾಡ್ಕೋಬೇಕ್ರಿ. ಹಿಟ್ಟೊಂದು ನಾದಿಡ್ಬೇಕ್ರಿ. ಇನ್ನು ಈ ಕಟ್ಟೆ ಎಲ್ಲ ಬಸಿಯಕತ್ತೀನಿ ನೋಡಿರಿ. ಬ್ಯಾಳಿ ಕಟ್ಟು ಬಸಿದು ಮತ್ತು ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕಿ ಒಂಚೂರು ಅದು ಬೆಲ್ಲ ಎಲ್ಲ ಕರಗ್ಬೇಕ್ರಿ. ಕರಗಿದ್ರೆ ಆಮೇಲೆ ಒಂಚೂರು ಆರಿದ ಮೇಲೆ ಹೂರ್ಣ ಮಾಡ್ಕೋಬೇಕು ನೋಡಿರಿ. ಈ ಸಾರು ಎಲ್ಲ ರುಬ್ಬಿಟ್ಕೊಂಡೆ ನೋಡಿರಿ. ರುಬ್ಬಿಟ್ಕೊಂಡು ಸಾರೆಲ್ಲ ಆಯ್ತು ನೋಡಿರಿ. ಕಟ್ಟನ್ನು ಹಾಕಿದೆ. ಹುಣ್ಸೆಹಣ್ಣು ಜಾಸ್ತಿ ಹಾಕ್ಬೇಕ್ರಿ ಹೋಳ್ಗೆ ಸಾರಿಗೆ, ಅಂದ್ರೆ ಭಾಳ ಟೇಸ್ಟ್ ಇರ್ತದೆ.
ಇವತ್ತು ಯೂಸ್ ಮಾಡಕತ್ತೀನಿ ನೋಡಿ ಮೈದಾ ಹಿಟ್ಟು. ಹೋಳ್ಗೆ ಮಾಡಿದಾಗಷ್ಟೇ ಮೈದಾ ಹಿಟ್ಟು ಯೂಸ್ ಮಾಡೋದು.
ಇಲ್ಲೇ ಮಗಳಿಗೆ ಹೇಳಕತ್ತೀನಿ ರೀ, ನಾವು ಜಾಸ್ತಿ ಮೈದಾ ಹಿಟ್ಟು ಯೂಸ್ ಮಾಡಲ್ಲಮ್ಮ, ಏನಾದರೂ ಇಂಥ ಟೈಮ್ ಇದ್ದಾಗ ಅಷ್ಟೇ ಮಾಡ್ತೀನಿ ಅಂತ. ಆಮೇಲೆ ನೋಡಿರಿ, ಹೋಳ್ಗೆ ಸಾರನ್ನು ಎಲ್ಲ ಕುದಿಯಕತ್ತದ ನೋಡಿರಿ. ಉಪ್ಪುನೂ ಅಷ್ಟೇ ನೋಡಿರಿ, ಮೊದಲೇ ಹಾಕ್ಬಾರ್ದಂತ್ರಿ, ಅಯೋಡಿನ್ ಎಲ್ಲ ಹೋಗುತ್ತಂತ್ರಿ ಜಾಸ್ತಿ ಕುದಿಸಿದ್ರೆ. ನಾನು ಯಾವಾಗಲೂ ಲಾಸ್ಟಿಗೆ ಹಾಕ್ತೀನಿ ನೋಡಿರಿ ಉಪ್ಪು. ಆಮೇಲೆ ಇನ್ನೂ ಒಂದು ಮೇನು ನೋಡಿರಿ, ಹೂರಣ ರೀ. ನಾವು ಹೋಳ್ಗೆ ಸಾರಿಗೆ ಹೂರಣ ಹಾಕ್ಲೇಬೇಕ್ರಿ. ಹೂರಣ ಹಾಕಿದ್ರೇ ಸೂಪರ್ ಟೇಸ್ಟ್ ಬರ್ತದೆ ನೋಡಿರಿ. ಸಾರು ಅಂಕರ್ ಭಾರಿ ಟೇಸ್ಟ್ ಆಗಿತ್ತು ನೋಡಿರಿ. ಇದು ನೋಡಿರಿ, ಜಾಸ್ತಿ ಯೂಸ್ ಮಾಡಬಾರ್ದಂತ, ಹಿಂಗಾಗಿ ನಾವು ಜಾಸ್ತಿ ಯೂಸ್ ಮಾಡಲ್ಲ ರೀ. ಯಾವಾಗಲಾದ್ರೂ ಇಂದ ಹೋಳ್ಗೆ ಕಡುಬು ಮಾಡಿದ್ರು ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ ರೀ. ಇದು ಒಂದು ಚಿರೋಟಿ ರವದ್ಲೆ ಮಾಡೋದೊಂದು ಕಲ್ಕೋಬೇಕು ನೋಡ್ರಿ. ಅದು ಒಂದು ಬಂತಂದ್ರೆ ಪೂರ್ಣ ಬಿಟ್ಟೇ ಬಿಡ್ಬೇಕು ನೋಡ್ರಿ ಮೈದಾ ಹಿಟ್ಟು ಅನಿಸ್ತದ ನನಗೆ. ಹೋಳ್ಗೆ ಮಾಡಕತ್ತಿ ನೋಡ್ರಿ. ಇಲ್ಲಿ ಹೋಳ್ಗಿನೂ ಭಾಳ ಚೆನ್ನಾಗಾಗಿದ್ದು ರೀ. ಎಷ್ಟಾಗಿದ್ದು ಗೊತ್ತರೆ, 5 ಹೋಳ್ಗೆ ಆಗಿದ್ದು ನೋಡ್ರಿ ಅಷ್ಟೇ. ಯಾರು ತಿನ್ನಂಗಿಲ್ಲ ರೀ ಜಾಸ್ತಿ, ಹಂಗಾಗಿ ಜಾಸ್ತಿ ಮಾಡಲ್ಲ ನಾನು. ಒಂದು 4-5 ಆಗಸ್ಟ್ ಸಣ್ಣ ಗ್ಲಾಸಲ್ಲೇ ಹಾಕಿದ್ದೆ ನೋಡ್ರಿ. ಒಂದು 5 ಹೋಳಿಗೆ ಆಗಿದ್ದು. ಮತ್ತು ಸ್ವಲ್ಪ ಹಿಟ್ಟು ಉಳಿತ್ರಿ, ಅದರಲ್ಲಿ ಚಪಾತಿನೂ ಮಾಡಿದೆ ರೀ ನಾನು ಒಂದು 3-4. ಮುಗೀತು ನೋಡ್ರಿ, ಹೋಳ್ಗೆ ಮಾಡೋದು ಮುಗೀತು. ಒಂದು 3-4 ಚಪಾತಿ ಆಯ್ತು ರೀ. ಚಪಾತಿ ಮಾಡೋದನ್ನು ಆಯಿತು. ಕಂಪ್ಲೀಟ್ ಅಡುಗೆ ಎಲ್ಲ ಮುಗೀತು ನೋಡ್ರಿ. ಊಟ ಮಾಡ್ಬೇಕು ಇವಾಗ. ಊಟ ನೋಡ್ರಿ ಏನೇನಿತ್ತು ಅಂತಂದರೆ, ಕೋಸಂಬರಿ ಮಾಡಿದ್ದೆ ರೀ, ಹೆಸ್ರು ಬೇಳೆದು ಸೌತೆಕಾಯಿ ಹಾಕಿ, ಆಮೇಲೆ ಬದನೆಕಾಯಿ ಪಲ್ಯ ರೀ, ಹೋಳ್ಗೆ, ಆಮೇಲೆ ಅನ್ನ, ಸಾರು, ಚಪಾತಿ, ಹಪ್ಪಳ, ಸೊಂಡಿಗೆ ಮತ್ತು ಮೆಣಸಿನ್ಕಾಯಿ ರೀ. ಮೊಸರಿನಲ್ಲಿ ನೆನೆಸಿ ಮಾಡ್ತೀವಲ್ಲ ರೀ ಮಜ್ಜಿಗೆ ಮೆಣಸಿನ್ಕಾಯಿ, ಮಸ್ತಾಗ್ಯದ ನೋಡ್ರಿ. ಅದನ್ನು ಒಂದ್ಸಲ ಹಾಕ್ತೀನಿ ಯಾವಾಗಲಾದ್ರೂ ರೆಸಿಪಿ. ಭಾಳ ಟೇಸ್ಟ್ ಆಗಿದ್ದು ನೋಡ್ರಿ ಮೆಣಸಿನ್ಕಾಯಿ. ಆಮೇಲೆ ಹಬ್ಬದ ದಿನ ನೋಡ್ರಿ ಐನೇರನ್ನ ಕರಿಬೇಕ್ರಿ ಊಟಕ್ಕೆ. ಹಿಂಗಾಗಿ ನಮ್ಮ ಮನೆಯವ್ರ ಫ್ರೆಂಡ್ ಬಂದರ್ರಿ ಅಚಾನಕ್ಕಾಗಿ. ಭಾಳ ಖುಷಿ ಆಯಿತು ನೋಡ್ರಿ ನನಗೆ. ಇಬ್ಬರು ಊಟ ಮಾಡಕತ್ತಿದ್ರು ನಮ್ಮ ಮನೆಯವರು, ಅವ್ರ ಫ್ರೆಂಡ್.
ಅಲ್ಲ, ನಮಗೆ ಹಬ್ಬದ ದಿವಸ ಐನೇರು ಸಿಕ್ಕಂಗಾಯ್ತು ಅಲ್ರಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅಡುಗೆ ಮಾತ್ರ ನೋಡ್ರಿ ಸೂಪರಾಗಿತ್ತು. ಹೋಳ್ಗೆನೂ ಹಂಗೆ ನೋಡ್ರಿ ಸ್ಮೂತಾಗಿ ಚೆನ್ನಾಗಾಗಿತ್ತು ರೀ. ಸಾರೂ ಫಸ್ಟ್ ಕ್ಲಾಸ್ ಆಗಿತ್ತು. ಅಡುಗೆ ಮಾತ್ರ ನಂಬರ್ 1 ಆಗಿತ್ತಂತ ನೋಡ್ರಿ ಎಲ್ಲರೂ ಹೇಳಿದರು. ಹಿಂಗಾಗಿ ನಾನು ನಿಮ್ಗೆ ಹೇಳಕತ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ರೀ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.